ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಂಪ್ಲೀಟ್ ಚಿತ್ರಣವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬಿಜೆಪಿ ಜೆಡಿಎಸ್ ಮೈತ್ರಿ ಅಂದ್ರೆ NDA candidate ಯಾರಾಗ್ತಾರೆ, ಯಾರು ಕ್ಯಾಂಡಿಡೇಟ್ ಆದ್ರೆ ಗೆಲ್ತಾರೆ, ನಿಮಗೆ ಕ್ಲಿಯರ್ ಆಗಿ ಹೇಳ್ತೀನಿ. ಹಾಗೆ DK Suresh, ನೀವು ಕೇಳಿರ್ಬೋದು, 6 ತಿಂಗಳ ಹಿಂದೆ ಅವ್ರು ಹೇಳ್ತಾ ಇದ್ರು, ಇಲ್ಲ ನಾನು ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾ ಬೇಡವಾ ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಆ ವೈರಾಗ್ಯದ ಮಾತು ಯಾಕೆ ಬಂದಿದ್ದು ಅಂದರೆ, ಮುಂದೆ DK Shivakumar ಅವ್ರನ್ನ CM ಮಾಡಬೇಕು ಅನ್ನೋ ಒತ್ತಡ ಹೇರುವ ಸಲುವಾಗಿ ನಾನು ಕಂಟೆಸ್ಟ್ ಮಾಡಬೇಕು ಅಂದರೆ ನೀವು ನೆಕ್ಸ್ಟು DK ಅವ್ರನ್ನ CM ಮಾಡಬೇಕು, ಈ ರೀತಿಯ ಒಂದಷ್ಟು ಸ್ಟ್ರಾಟಜಿ ಅದ್ರ ಹಿಂದೆ ಇತ್ತು. ಇರಲಿ, ಆ ವಿಷಯಕ್ಕೆ ಬರ್ತೀನಿ. DK Suresh ಸ್ಪರ್ಧೆ ಮಾಡ್ತಾರೆ, ಆದರೆ ಅವರಿಗಿರೋ ಚಾಲೆಂಜ್ ಏನೆಲ್ಲ ಚಾಲೆಂಜ್ ಇದೆ ಈ ಬಾರಿ ಅದನ್ನು ಕೂಡ ಹೇಳ್ತೀನಿ. ಸೋಲಿಲ್ಲದ ಸರದಾರ ಮೊಟ್ಟ ಮೊದಲ ಬಾರಿಗೆ ಸೋಲಿನ ರುಚಿಯನ್ನು ನೋಡ್ತಾರ? ಎಸ್, ಬಹುಶಃ ಈ ವಿಶ್ಲೇಷಣೆ ಇದೆಯಲ್ಲ, ನಾನು ಕ್ಷೇತ್ರವಾರು ಹೇಳ್ತಾ ಹೋಗ್ತೀನಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ ಬರುವಂತಹ ವಿಧಾನಸಭಾ ಕ್ಷೇತ್ರಗಳ ಪಕ್ಕಾ ಲೆಕ್ಕಾಚಾರ ನಿಮ್ಮ ಎದುರುಗಡೆ ಇಡ್ತೀನಿ. ಹಾಗೆ ಇತಿಹಾಸವನ್ನ ಮರೆತವನು ಇತಿಹಾಸವನ್ನ ಸೃಷ್ಟಿಸಲಾರ. ಸೊ ಇತಿಹಾಸ ಏನು ಹೇಳುತ್ತೆ? ಇತಿಹಾಸವೇ ನಿಮಗೆ ಕೆಲವು ಹಿಂಟ್ ಕೊಟ್ಬಿಡುತ್ತೆ, ಇಲ್ಲಿ ಹೆಂಗಿದೆ ನಾಡಿ ಮಿಡಿತ ಮತದಾರರದ್ದು ಅಂತಲೇ. ಅದನ್ನು ಕೂಡ ಎದುರುಗಡೆ ಇಡ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ರಿಗೂ ಸಾಮಾನ್ಯವಾಗಿ ಸಿಗಲ್ಲ ಜಾತಿ ಲೆಕ್ಕಾಚಾರ. ಈ ಕ್ಷೇತ್ರದಲ್ಲಿ ಯಾವ್ಯಾವ ಜಾತಿಯವರು ಎಷ್ಟಿದ್ದಾರೆ ಹಾಗೂ ಯಾವ ಜಾತಿಯವರು ಯಾರ ಪರವಾಗಿ ನಿಲ್ತಾ ಬಂದಿದ್ದಾರೆ, ಇದಿಷ್ಟನ್ನೂ ಕೂಡ ಹೇಳಿ ಅಂತಿಮವಾಗಿ ಕೊನೆಗೆ ಗೆಲ್ಲೋದು ಯಾರು ಅದನ್ನು ಕೂಡ ಹೇಳ್ತೀನಿ. ಲಾಸ್ಟ್ ಪಾರ್ಟ್ ಅಂತೂ ಮಿಸ್ ಮಾಡ್ಕೊಳ್ಳೇಬೇಡಿ. ಎಸ್, ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲೋದು ಯಾರು, ಏನಿದೆ ಚಿತ್ರಣ, ಗ್ರೌಂಡ್ ರಿಯಾಲಿಟಿ ಏನು? ಮೊಟ್ಟ ಮೊದಲಿಗೆ ನಾನು ಹೇಳಿದೆ, ಯಾರಿಗೂ ಸಾಮಾನ್ಯವಾಗಿ ಸಿಗಲ್ಲ, ಎಲ್ರಿಗೂ ಸಿಗುವಂಥದ್ದಲ್ಲ ಸಾಮಾನ್ಯವಾಗಿ. ಯಾವುದು? ಜಾತಿ ಲೆಕ್ಕಾಚಾರ. ನೋಡಿ, ಇಲ್ಲಿ ಒಟ್ಟು ಮತದಾರರಿರೋದು 21,97,397. ನೀವು ಹೆಚ್ಚು ಕಡಿಮೆ 22 ಲಕ್ಷ ಅಂತ ಲೆಕ್ಕ ಹಾಕೋಬಹುದು. ಸುಮಾರು 22 ಲಕ್ಷ ಮತದಾರರಿದ್ದಾರೆ ಇಲ್ಲಿ. ಈ ಪೈಕಿ ಒಕ್ಕಲಿಗರು ಡಾಮಿನೆಂಟ್, 4,34,000 ಒಕ್ಕಲಿಗ ಮತದಾರರಿದ್ದಾರೆ. ಅಂದರೆ ಹೆಚ್ಚು ಕಡಿಮೆ 4.5 ಲಕ್ಷ ಗೌಡ್ರಿದ್ದಾರೆ ಅಂತ ಲೆಕ್ಕ ಹಾಕೊಳ್ಳಿ. ಇನ್ನು ಎರಡನೇ ಸ್ಥಾನದಲ್ಲಿ ಕಂಡುಬರೋದು ದಲಿತರು. ದಲಿತ ಮತದಾರರ ಸಂಖ್ಯೆ 1,77,000 ಇದೆ. ಇನ್ನು ಮೂರನೇ ಸ್ಥಾನದಲ್ಲಿ ಮುಸ್ಲಿಂ ಮತದಾರರು 1,16,000 ಮುಸಲ್ಮಾನ್ ಮತದಾರರಿದ್ದಾರೆ. ಅದಕ್ಕೆ DK Suresh ಅವರು ಹೋಗಿ ಹೋಗಿ ಜಮೀರ್ ಅಹಮದ್ ಖಾನ್ ಅವರ ಜೊತೆ ಒಂದು ಸುಮಧುರ ಬಾಂಧವ್ಯವನ್ನ ಬೆಳೆಸ್ತಾ ಇರೋದು. ನೋಡಿ, ಹಿಂದೆ DK Shivakumar ಹಾಗೂ ಜಮೀರ್ ಅಹಮದ್ ಅವರು ಯಾವ ಲೆವೆಲಿಗೆ ಹೊಡೆದಾಡ್ಕೊಂಡಿದ್ರು ನಿಮಗೆ ಚೆನ್ನಾಗ್ ಗೊತ್ತು. ಆದರೆ ಈಗ ಅವ್ರು ಬೇಕೇ ಬೇಕು ಈ ಚುನಾವಣೆಗೆ. ಹಾಗಾಗಿ ಅವ್ರ ನಡುವಿನ ನಂಟು ನೀವು ನೋಡ್ತಾ ಇದ್ದೀರಿ ಈ ಫೋಟೋಸಲ್ಲಿ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಲಿಂಗಾಯತ ಮತದಾರರು ಸುಮಾರು 63,000 ಇದ್ದಾರೆ. ಇನ್ನು ಕುರುಬ ಮತದಾರರು ಸರಿಸುಮಾರು 15,000ದಷ್ಟಿದ್ದಾರೆ. ತಿಗಳರು 26,000, ಬೆಸ್ತರು 16,500, 16,500 ಮಂದಿ ಇದ್ದಾರೆ. ಕ್ರಿಶ್ಚಿಯನ್ ಸಮುದಾಯದ ಮತದಾರರು 5,000 ಇದ್ದಾರೆ. ಇನ್ನು ಬಲಿಜ ಹೀಗೆ ಸಣ್ಣ ಪುಟ್ಟ ಸಮುದಾಯಗಳೆಲ್ಲ ಸೇರಿ ಒಂದು 30-35 ಸಾವಿರ ಇದ್ದಾರೆ. ಇದೆಲ್ಲ ಸೇರಿದ್ರೆ ಸುಮಾರು 22 ಲಕ್ಷ ಮತದಾರರಿದ್ದಾರೆ. ನಾ ಹೇಳಿದೆ ಒಕ್ಕಲಿಗರೇ ಈ ಕ್ಷೇತ್ರದಲ್ಲಿ ಡಾಮಿನೆಂಟ್. ಅದೇ ಕಾರಣಕ್ಕಾಗಿ ಒಕ್ಕಲಿಗರಿಗೆ ಟಿಕೆಟ್ ಕೊಡ್ತಾ ಬಂದಿದ್ದಾರೆ. ಅದು ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, BJP ಆಗಿರ್ಬೋದು. ನೀವು ಇತಿಹಾಸ ನೋಡ್ತಾ ಬಂದರೆ ಒಕ್ಕಲಿಗರಿಗೆ ಇಲ್ಲಿ ಟಿಕೆಟನ್ನು ಕೊಡ್ತಾ ಬಂದಿದ್ದಾರೆ, ಒಕ್ಕಲಿಗರೇ ಗೆಲ್ತಾ ಬಂದಿದ್ದಾರೆ. ಯಾಕಂದರೆ ಅವರೇ ಅಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರೋರು ಅನ್ನುವ ಕಾರಣಕ್ಕಾಗಿ. ನಾನು ಹೇಳಿದೆ ನಿಮಗೆ ಇತಿಹಾಸವನ್ನು ಕಣ್ಣು ಮುಂದೆ ನಾವು ತಗೊಳ್ಳೇಬೇಕು ಅಂತ. ಇಲ್ಲಿ ದೇವೇಗೌಡರ ಕುಟುಂಬ ಹಾಗೂ DK Shivakumar ನಡುವೆ 85ರಿಂದ ಫೈಟ್ ನಡೀತಾ ಬರ್ತಾ ಇದೆ. ಗೊತ್ತಾಯ್ತಾ? ಅದು ಅಸೆಂಬ್ಲಿ ಆಗಿರಲಿ, ಲೋಕಸಭೆ ಆಗಿರಲಿ. 85ನೇ ಇಸ್ವಿಯಲ್ಲಿ 1985ರಲ್ಲಿ ದೇವೇಗೌಡರ ವಿರುದ್ಧ ಮೊಟ್ಟ ಮೊದಲ ಬಾರಿಗೆ DK Shivakumar ಸ್ಪರ್ಧೆ ಮಾಡಿ ಸೋತಿದ್ರು. ನೋಡಿ ಹೆಂಗಿದೆ ಅಂದ್ರೆ ಇಲ್ಲಿ DK Shivakumar ಹಾಗೂ ದೇವೇಗೌಡರ ಕುಟುಂಬದ ನಡುವೆ ಅವ್ರು ಇವ್ರನ್ನ ಸೋಲಿಸಿದ್ದಾರೆ, ಇವ್ರು ಅವ್ರನ್ನ ಸೋಲಿಸಿದ್ದಾರೆ. ಇದು ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ನೀವು ನೆನಪಿರ್ಬೋದು, 2004ರಲ್ಲಿ ತೇಜಸ್ವಿನಿ ರಮೇಶ್, ಈಗ ತೇಜಸ್ವಿನಿ ಗೌಡ ಅಂತ ಹೆಸರು ಬದಲಾಯಿಸ್ಕೊಂಡಿದ್ದಾರೆ, ಅವ್ರನ್ನ ಕ್ಯಾಂಡಿಡೇಟ್ ಮಾಡಿ, ಅವರೊಬ್ಬರು ಜರ್ನಲಿಸ್ಟ್, ಉದಯ ಟಿವಿಯಲ್ಲಿ ಪತ್ರಕರ್ತೆ ಆಗಿದ್ದರು, ಅವ್ರನ್ನ ಕ್ಯಾಂಡಿಡೇಟ್ ಮಾಡಿ DK Shivakumar ದೇವೇಗೌಡರನ್ನ ಸೋಲಿಸಿದ್ರು. ನಿಮಗೆ ನೆನಪಿರ್ಬೋದು ಅಂತ ಅನ್ಕೋತೀನಿ. ಅವಾಗ ಹಾಸನದಲ್ಲೂ ನಿಂತಿದ್ರು, ಬೆಂಗಳೂರು ಗ್ರಾಮಾಂತರದಲ್ಲೂ ನಿಂತಿದ್ರು. ಅವಾಗ ಬೆಂಗಳೂರು ಗ್ರಾಮಾಂತರ ಇರಲಿಲ್ಲ, ಅವಾಗ ಕನಕಪುರ ಲೋಕಸಭಾ ಕ್ಷೇತ್ರ ಅದು, ಅಲ್ಲಿ ನಿಂತಿದ್ರು. ದೇವೇಗೌಡರು ಸೋತರು. ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದಂತಹ ತೇಜಸ್ವಿನಿ ರಮೇಶ್ ಗೆದ್ರು. ಆದರೆ ದೇವೇಗೌಡರು ಹಾಸನದಲ್ಲಿ ಗೆದ್ದಿದ್ರಿಂದ ಲೋಕಸಭೆಗೆ ಹೋದರು. ಇದು ಇತಿಹಾಸ. ಹಾಗೆ ನೆಕ್ಸ್ಟ್ 99ಕ್ಕೆ ಬನ್ನಿ ನೀವು. 99ರಲ್ಲಿ ಅದು ಕೂಡ ಒಂದು ಐತಿಹಾಸಿಕ ಚುನಾವಣೆ. ಅಲ್ಲಿ ಸಾತನೂರು, ನಾನು 99ರಲ್ಲಿ ನಿಮಗೆ ಅಸೆಂಬ್ಲಿದು ಹೇಳ್ತೀನಿ, ಲೋಕಸಭೆದು ಹೇಳ್ತೀನಿ. ಕುಮಾರಸ್ವಾಮಿ ಅವರು ಸಾತ್ನೂರಲ್ಲಿ DK Shivakumar ವಿರುದ್ಧ ನಿಂತಿದ್ರು. DK Shivakumar ಅವರು ಕುಮಾರಸ್ವಾಮಿ ಅವ್ರನ್ನ ಸೋಲಿಸಿದ್ರು. ಇದು ಇತಿಹಾಸ. ನೋಡಿ, ಹಿಂದೆ ಕನಕಪುರ ಲೋಕಸಭಾ ಕ್ಷೇತ್ರ ಇದ್ದಾಗ 70ರ ದಶಕದಿಂದ MV Chandrashekhar ಮೂರ್ತಿ ಅವರು ಕಾಂಗ್ರೆಸ್ನಿಂದ ಸತತವಾಗಿ ಗೆಲ್ತಾ ಬರ್ತಿದ್ದವರು. ಅವರು 77ರಲ್ಲಿ ಅವರೇ MP, 80ರಲ್ಲಿ MV Chandrashekhar ಮೂರ್ತಿ ಅವರೇ MP, 84ರಲ್ಲೂ ಅವರೇ, 89ರಲ್ಲೂ ಅವರೇ MP, 91ರಲ್ಲೂ ಅವರೇ MP. ಅವ್ರನ್ನ ಮೊಟ್ಟ ಮೊದಲ ಬಾರಿಗೆ ಸೋಲಿಸಿದ್ದು HD Kumaraswamy ಅವರು ಜನತಾದಳದಿಂದ. 1996ರಲ್ಲಿ ಕುಮಾರಸ್ವಾಮಿ ಅವರು ಈ ಕ್ಷೇತ್ರಕ್ಕೆ ಬಂದು ಚಂದ್ರಶೇಖರ್ ಮೂರ್ತಿ ಅವ್ರನ್ನ ಸೋಲಿಸ್ತಾರೆ. ಸೊ ಅದಾದ ನಂತರ ಅಲ್ಲಿ ಬ್ರೇಕ್ ಆಗುತ್ತೆ ಕಾಂಗ್ರೆಸ್ನ ಗೆಲುವಿನ ಓಟ. 1998ರಲ್ಲಿ BJP ಗೆಲ್ಲುತ್ತೆ, M Srinivas ಅವರು MP ಆಗ್ತಾರೆ. ಅದಾದ ನಂತರ 1999ರಲ್ಲಿ ಮತ್ತೆ MV Chandrashekhar ಮೂರ್ತಿಯವರು ಮತ್ತೆ ಅಲ್ಲಿ ಪುನರ್ಜನ್ಮವನ್ನು ಪಡಿತಾರೆ, ಗೆಲ್ತಾರೆ ಕಾಂಗ್ರೆಸ್ಸಿಂದ. ಅದೇ ಸಂದರ್ಭದಲ್ಲಿ ನೋಡಿ, ಅಸೆಂಬ್ಲಿ ಹಾಗೂ ಲೋಕಸಭೆ, ಅಸೆಂಬ್ಲಿ ಆ್ಯಂಡ್ ಪಾರ್ಲಿಮೆಂಟ್ ಒಟ್ಟಿಗೆ ನಡೆದಿತ್ತು ಎಲೆಕ್ಷನ್. ಕುಮಾರಸ್ವಾಮಿ ಅವರು ಸಾತ್ನೂರಲ್ಲಿ DK Shivakumar ವಿರುದ್ಧ ಸ್ಪರ್ಧೆ ಮಾಡಿದ್ರು. ಕುಮಾರಸ್ವಾಮಿ ಅವರು ಸೋತರು ಅಲ್ಲಿ. 2004ರಲ್ಲಿ ನಾನು ನಿಮ್ಗೆ ಹೇಳಿದೆ, ತೇಜಸ್ವಿನಿ ರಮೇಶ್ ವಿನ್ನಾದ್ರು. ಇದ್ರ ನಡುವೆ 2002ರಲ್ಲಿ ಬೈ ಎಲೆಕ್ಷನ್ ಆಗುತ್ತೆ. ಆಗ ದೇವೇಗೌಡರು ನಿಲ್ತಾರೆ, DK Shivakumar candidate. DK Shivakumar once again ದೇವೇಗೌಡರ ವಿರುದ್ಧ ಸೋಲ್ತಾರೆ. ಇದು ಇತಿಹಾಸ. ನೋಡಿ ಹೇಗೆ ನಾ ಹೇಳಿದೆ, ಇಬ್ಬರೂ ಕೂಡ ದೇವೇಗೌಡರ ಕುಟುಂಬ DK ಶಿವಕುಮಾರನ್ನು ಸೋಲಿಸಿದೆ, DK Shivakumar ದೇವೇಗೌಡರ ಕುಟುಂಬದವರನ್ನು ಕೂಡ ಸೋಲಿಸಿದ್ದಾರೆ. ಇದು ಇತಿಹಾಸದುದ್ದಕ್ಕೂ ಕೂಡ ನಡ್ಕೊಂಡ್ ಬಂದಿದೆ. ಇನ್ನು 2009ರಲ್ಲಿ ಒನ್ಸ್ ಅಗೈನ್ ಕುಮಾರಸ್ವಾಮಿ ಅವ್ರ ಕ್ಯಾಂಡಿಡೇಟ್. ನೋಡಿ, 2009ರಲ್ಲೇ ಅದು ಬೆಂಗಳೂರು ಗ್ರಾಮಾಂತರ ಅಂತಲೇ ಬದಲಾಗೋದು. ಕುಮಾರಸ್ವಾಮಿ ಅವರು 4,63,000 ಓಟ್ ತಗೊಂಡು 1,30,000 ಲೀಡಲ್ಲಿ ಗೆಲ್ತಾರೆ.
ಕುಮಾರಸ್ವಾಮಿ ಅವರು. ಅದು ಅವರು ಬಹುಶಃ ಕಡೆಯದಾಗಿ ಅಲ್ಲಿ ಗೆದ್ದಂಥದ್ದು. ಅದಾದ ನಂತರ ಒಂದು ಬೈ ಎಲೆಕ್ಷನ್ ಕೂಡ ಆಗುತ್ತೆ 2013ರಲ್ಲಿ. ಆಗ DK Suresh entry ಕೊಡ್ತಾರೆ. ಆಗ ಅನಿತಾ ಕುಮಾರಸ್ವಾಮಿ ಕ್ಯಾಂಡಿಡೇಟ್. ನೋಡಿ, ಆಗಲೂ ಕೂಡ JDS BJP ಮೈತ್ರಿ ಜೊತೆನೇ ಹೋಗಿತ್ತು. ಆರ್ ಅಶೋಕ್ ಅವರು ಹೋಗಿ ಅಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ ನಿಂತ್ಕೊಂಡು ಪ್ರಚಾರ ಎಲ್ಲ ಮಾಡಿದರು. ಆದರೆ ಅಲ್ಲಿ ಗೆಲ್ಲಿಕ್ಕಾಗಲಿಲ್ಲ. DK Suresh ಮೊಟ್ಟ ಮೊದಲ ಬಾರಿಗೆ 2013ರಲ್ಲಿ 1,32,000 ಮತಗಳ ಅಂತರದಿಂದ ಗೆಲುವನ್ನು ದಾಖಲಿಸ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಅವ್ರದ್ದು ನಾಗಾಲೋಟ. 2013 ಅವರೇ, 2014 ಅವರೇ, 2019ರಲ್ಲೂ ಅವರೇ. ನೋಡಿ, 2014ರಲ್ಲಿ DK Suresh ಎದುರುಗಡೆ BJಪಿಯಿಂದ ತುಳಸಿ ಮುನಿರಾಜು ಕ್ಯಾಂಡಿಡೇಟ್, JDSಯಿಂದ ಪ್ರಭಾಕರ್ ರೆಡ್ಡಿ, ಎರಡನೇ ಸ್ಥಾನ ತೆಗೆದುಕೊಂಡಿದ್ದು ತುಳಸಿ ಮುನಿರಾಜು ಅವರು. DK Suresh 6,52,000 vote ತಗೊಂಡ್ರೆ ತುಳಸಿ ಮುನಿರಾಜು 4,21,000 ಓಟ್ ತಗೋತಾರೆ. ಪ್ರಭಾಕರ್ ರೆಡ್ಡಿ ಮೂರನೇ ಪ್ಲೇಸ್ JDS 3,17,000 vote ತಗೋತಾರೆ. ನಾ ಇದೆಲ್ಲ ಯಾಕೆ ಮತ ಲೆಕ್ಕಾಚಾರ ಹೇಳ್ತಿದ್ದೀನಿ ಅಂತ ಕೂಡ ನಿಮಗೆ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ. ಇದಕ್ಕೊಂದು ತಾರ್ಕಿಕತೆ ಇದೆ, ಸುಮ್ಮನೆ ನಾ ಹೇಳ್ತಾ ಇಲ್ಲ. ಇನ್ನು 2019ಕ್ಕೆ ಬನ್ನಿ. DK Suresh ಎದುರುಗಡೆ BJಪಿಯಿಂದ ಲಾಸ್ಟ್ ಮಿನಿಟಲ್ಲಿ ex-MLC Ashwath Narayan ಅವರು, ಅವ್ರು ಮಂಡ್ಯದವರು, ಅವ್ರನ್ನ ಕರ್ಕೊಂಬಂದು ನಿಲ್ಲಿಸ್ತಾರೆ. ಆದರೂ ಅವರು 6,71,000 ಓಟ್ ತಗೋತಾರೆ. ಆಗ JDS ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿತ್ತು, ಮೈತ್ರಿ ಜೊತೆ ಹೋಗಿದ್ರು, ಕುಮಾರಸ್ವಾಮಿ ಅವರು CM ಇದ್ರು, ಬೆಂಗಳೂರು ಗ್ರಾಮಾಂತರವನ್ನ ಕಾಂಗ್ರೆಸ್ಸಿಗೆ ಬಿಟ್ಟುಕೊಟ್ಟಿದ್ರು. DK Suresh ಆ ಹಿನ್ನೆಲೆಯಲ್ಲಿ 2 ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ. ಇದು ವಾಸ್ತವ ಚಿತ್ರಣ. ಇನ್ನು ನೀವು ಕ್ಷೇತ್ರವಾರು ಚಿತ್ರಣ ಕೂಡ ನಿಮಗೆ ಕೊಡ್ತೀನಿ ಅಂತ ಹೇಳಿದೆ, ಹೇಳ್ಬಿಡ್ತೀನಿ ನೋಡಿ. ಅಲ್ಲಿ ಯಾವ್ಯಾವ ಕ್ಷೇತ್ರ ಬರುತ್ತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ? RR ನಗರ ಬರುತ್ತೆ, ಬ್ಯಾಂಗ್ಳೂರು ಸೌತ್ ಬರುತ್ತೆ, ಆನೇಕಲ್ ಬರುತ್ತೆ. ಇದು ಮೂರು ಯಾಕೆ ಹೇಳ್ತೀನಿ ಅಂದರೆ ಈ ಮೂರೂ ಕೂಡ ಬೆಂಗಳೂರು ಸಿಟಿಯಲ್ಲಿರುವಂಥದ್ದು. ಇನ್ನು ಗ್ರಾಮಾಂತರದಲ್ಲಿರುವಂಥದ್ದು ಕುಣಿಗಲ್, ರಾಮನಗರ, ಮಾಗಡಿ, ಚನ್ನಪಟ್ಟಣ ಹಾಗೂ ಕನಕಪುರ. ಸೊ ಇಲ್ಲಿ ನೋಡಿ, ಯಾವಾಗಲೂ ಕೂಡ ಇತಿಹಾಸ ನೋಡ್ತಾ ಬಂದರೆ RR ನಗರ, ಬೆಂಗಳೂರು ಸೌತು, ಆನೇಕಲ್ಲಿ ಬಹುತೇಕ BJಪಿಗೆ ಲೀಡ್ ಬರುತ್ತೆ. ಇನ್ನು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಹಾಗೂ JDS ಸಮಬಲ ಇದೆ. ಈಗ ಕೂಡ ಅದೇ ಕುತೂಹಲ. ಈ ಬಾರಿ ಏನಾದರೂ ಗ್ರಾಮಾಂತರದಲ್ಲಿ JDS lead ತಗೊಂಡು ಸಿಟಿಯಲ್ಲಿ ಎಂದಿನಂತೆ BJP lead ಬಂದರೆ DK Suresh ಅವರ ಕತೆ ಏನು? ಏನಾಗುತ್ತೆ DK Suresh ಅವರ ಕತೆ? ಇದು ಸಹಜವಾದಂಥ ಚರ್ಚೆ ನಡೀತಾ ಇರುವಂಥದ್ದು. ಇದುವರೆಗೂ ನಗರ ಭಾಗದಲ್ಲಿ DK Suresh ಅವರು ಲೀಡ್ ತಗೊಂಡಿಲ್ಲ, ಕಾಂಗ್ರೆಸ್ ಲೀಡ್ ತಗೊಂಡಿಲ್ಲ. ಇದು ಇತಿಹಾಸ, ನಿಮಗೆ ಗೊತ್ತಿರಲಿ. ಬರೀ 3 ಕ್ಷೇತ್ರದಲ್ಲೇ ನಿಮಗೆ 15 ಲಕ್ಷ ವೋಟರ್ಸ್ ಇದ್ದಾರೆ, ಗೊತ್ತಾಯ್ತಾ? ಇನ್ನು ಆ ಕಡೆ ನೀವು ಗ್ರಾಮಾಂತರ ಎಲ್ಲ ಸೇರಿದ್ರೆ ಒಂದು 12 ಲಕ್ಷ ವೋಟರ್ಸ್ ಇದ್ದಾರೆ. ಇದು ವಾಸ್ತವ. ಇದು ಕಾಂಗ್ರೆಸ್ ಈ ಸರ್ತಿ ನನಗನ್ಸುತ್ತೆ ಕನಕಪುರದಲ್ಲೇ ಅವರು 1 ಲಕ್ಷ ಲೀಡ್ ತಗೊಂಡ್ಬಿಡ್ಬೋದು. ನಾ ಇಲ್ಲ ಅಂತ ಹೇಳಲ್ಲ. ಯಾಕಂದರೆ ಮೊನ್ನೆ ನಾವು ಅಸೆಂಬ್ಲಿಯಲ್ಲಿ ನೋಡಿದ್ದೀವಿ DK Shivakumar ಅವರು ಯಾವ ಲೆವೆಲಿಗೆ ತಗೊಂಡ್ರು ಲೀಡ್ ಅಂತ ಹೇಳಿ. ಹೆಚ್ಚು ಕಡಿಮೆ 1.5 ಲಕ್ಷ ಓಟು ಅವರು ಲೀಡ್ ತಗೊಂಡಿದ್ದು. ಹಂಗಿರುವಾಗ ತಗೋಬೋದು DK Suresh. ಆದರೆ ಬೇರೆ ಎಲ್ಲ ಕಡೆ ಏನಾಗುತ್ತೆ? ಮಾಗಡಿಯಲ್ಲೂ ಒಂದು ಸ್ವಲ್ಪ ಬರ್ಬೋದು ಅಂದ್ಕೊಳ್ಳಿ, ರಾಮನಗರದಲ್ಲೂ ಏನಾಗುತ್ತೆ ಹೇಳಲಿಕ್ಕಾಗಲ್ಲ, ಕುಣಿಗಲ್ಲಿ ತಗೋಬೋದು ಅಂತ ಅಂದ್ಕೊಳ್ಳಿ. ಹಿಂಗಿದ್ದಾಗ್ಯೂ ಕೂಡ ಸಮಬಲದ ಪೈಪೋಟಿ ಗ್ಯಾರಂಟಿ. ಮತ್ತು ಇತಿಹಾಸ ನೋಡ್ತಾ ಬಂದರೆ BJPದು JDSದು ನೀವು ಓಟ್ ಲೆಕ್ಕ ಹಾಕಿದ್ರೆ ಯಾವಾಗಲೂ ಕಾಂಗ್ರೆಸ್ಗಿಂತ ಮುಂದೆ ಇರ್ತಾರೆ. ಬಟ್ ಎಲೆಕ್ಷನ್ ಹಂಗೆ ಆಗಲ್ಲ ಬಿಡಿ, ರಾಜಕೀಯ ನಡೆಯೋದೇ ಬೇರೆ ಥರ. ಅಲ್ಲಿ ನೀವು ಓಟನ್ನ ಲೆಕ್ಕ ಹಾಕೊಂಡು ಓ ಇವ್ರದ್ದು ಇವ್ರದ್ದು ಇಷ್ಟು ಸೇರಿದ್ರೆ ಅಷ್ಟು, ನೋ, ಹಂಗಾಗಲ್ಲ. ಅಲ್ಲಿ ನಡೆಯುವಂಥದ್ದು ಇದೆಯಲ್ಲ, ಗ್ರೌಂಡ್ ಲೆವೆಲಲ್ಲಿ, ರೂಟ್ ಲೆವೆಲಲ್ಲಿ ಕಾರ್ಯಕರ್ತರು ಒಗ್ಗೂಡ್ತಾರಾ, ಅದರ ಮೇಲೆ ಫಲಿತಾಂಶ ನಿರ್ಧಾರ ಆಗುತ್ತೆ. ಹಾಗಾದರೆ ಕ್ಯಾಂಡಿಡೇಟ್ ಯಾರು, JDS BJP candidate ಯಾರು, ಅದು ಭಾಳ ಇಂಪಾರ್ಟೆಂಟ್. ಬಹುತೇಕ ಇಲ್ಲಿ ಹೇಳ್ತೀನಿ ನೋಡಿ, CP Yogeshwar ಅವ್ರ ಕ್ಯಾಂಡಿಡೇಟ್ ಆದರೆ ಅವರಿಗೆ ಒಂದು ಅಡ್ವಾಂಟೇಜ್ ಇದೆ. ಈಗ ಹೆಸರು ಕೇಳಿ ಬರ್ತಾ ಇದೆ, ಅಲ್ಲಿ ಒಬ್ಬಿಬ್ರಲ್ಲ, ಅಲ್ಲಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ. ಈಗ ಕುಮಾರಸ್ವಾಮಿ ಅವರೇ ಕ್ಯಾಂಡಿಡೇಟ್ ಆಗಬೇಕು ಅನ್ನೋದು ಕೂಡ ಒಂದು ಎದ್ದು ನಿಂತಿದೆ, ಗೊತ್ತಾಯ್ತಾ? ಅಶ್ವಥ್ ನಾರಾಯಣ್ ನಿಲ್ಲಿಸಿ ಅಂತೇಳಿ ಕೆಲವರು ಹೇಳ್ತಾ ಇದ್ದಾರೆ. ಯಾಕಂದರೆ ex-DCM ನಿಮಗೆ ಗೊತ್ತಿರ್ಬೋದು, ಯಾರಪ್ಪ ಗಂಡು ಅಂತ ಹೇಳಿ ಹೋಗಿ ಆವಾಜ್ ಹಾಕಿದವರು. ಇನ್ನೊಂದು ಕಡೆ JDS ಇಂದ ಮಾಗಡಿ ಮಂಜು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ ಟಿಕೆಟ್ ತಗೋಬೇಕು ಅಂತ. ತುಳಸಿ ಮುನ್ರಾಜಗೌಡರಿಗೆ MLC ಇದ್ದಾರೆ, ಅವರೇನೋ ಇಂಟ್ರೆಸ್ಟೆಡ್ ಇಲ್ಲ, ಆದರೆ ಹೇಳಲಿಕ್ಕಾಗಲ್ಲ, ಪಕ್ಷ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳುತ್ತೋ ನೋಡಬೇಕು. MLC, ex-MLC Ashwath Narayan ಅವರು ಕೂಡ ನನ್ನ ಕ್ಷೇತ್ರ ಅದು ಅಂತ ಹೇಳಿ ಅವ್ರು ಕ್ಲೈಮ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಇತ್ತೀಚೆಗೆ ಕೇಳಿ ಬಂದಿದೆ. ಹೇಳೋಕ್ಕಾಗಲ್ಲ, ಏನು ಬೇಕಾದರೂ ಆಗ್ಬೋದು. ಬಟ್ ಒಂದಂತೂ ನಿಜ, ಇಲ್ಲಿ CP Yogeshwar ಸಮರ್ಥ ಅಭ್ಯರ್ಥಿ ಅಥವಾ ಕುಮಾರಸ್ವಾಮಿಯವರು ಅತ್ಯಂತ ಬಲಿಷ್ಠ ಅಭ್ಯರ್ಥಿ DK Suresh ಎದುರುಗಡೆ. ಸೊ ಇವ್ರ ಕ್ಯಾಂಡಿಡೇಟ್ ಆದರೆ ಅಲ್ಲಿ ಸಮಬಲದ ಪೈಪೋಟಿ ನಡೆಯುತ್ತೆ ಹಾಗೂ ಗೆಲುವಿನ ಸಾಧ್ಯತೆ ಹೆಚ್ಚಿರುತ್ತೆ ಅನ್ನೋದು. ಇದಿಷ್ಟು ಕೂಡ ಇತಿಹಾಸ ಹಾಗೂ ವಾಸ್ತವ ಚಿತ್ರಣ. ನಿಮಗೆ ಜಾತಿ ಲೆಕ್ಕಾಚಾರ ಮುಂದಿಟ್ಟಿದ್ದೀನಿ, ಯಾರು ಕ್ಯಾಂಡಿಡೇಟ್ ಆದರೆ ಒಳ್ಳೇದು ಅನ್ನೋದನ್ನು ಹೇಳಿದ್ದೀನಿ, ಹಾಗೆ ಕ್ಷೇತ್ರವಾರು ಏನಿದೆ ಚಿತ್ರಣ ಅನ್ನೋದನ್ನು ಹೇಳಿದ್ದೀನಿ. ಅಂತಿಮವಾಗಿ ಗೆಲುವು ಈ ಬಾರಿ ಮೇಲ್ನೋಟಕ್ಕೆ ನೋಡಿದ್ರೆ BJP ಹಾಗೂ JDS ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಆದರೆ DK Suresh ತಮ್ಮದೇ ಆದ ಪ್ರಾಬಲ್ಯವನ್ನ ಅಂಡರ್ಗ್ರೌಂಡಲ್ಲಿ ಇಟ್ಕೊಂಡಿದ್ದಾರೆ. ಹೀಗಾಗಿ ಸಮಬಲದ ಪೈಪೋಟಿ ಶತಸಿದ್ಧ. ಇಲ್ಲಿ ಯಾರೇ ಗೆದ್ದರೂ ಕೂಡ ಕೆಲವೇ ಮತಗಳ ಅಂತರ, ಕೆಲವೇ ಮತಗಳ ಅಂತರ. ನೀವು ಹೇಳಿ, ಅಂತಿಮವಾಗಿ ಗೆಲುವು ಯಾರದ್ದು? DK Suresh ಗೆಲ್ತಾರ ಅಥವಾ CP Yogeshwar ಅಥವಾ ಕುಮಾರಸ್ವಾಮಿ ಗೆಲ್ತಾರ? ಅಲ್ಲಿ ಗೆಲ್ಲೋದು BJP JDS ಮೈತ್ರಿ ಅಭ್ಯರ್ಥಿನ ಅಥವಾ DK Suresh? Comment ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.